ನಮಸ್ಕಾರ ವೀಕ್ಷಕರೇ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಯಾವ ರೈತರ ಹತ್ರ ಬಾವಿಗಳಿದಾವೋ ಅಥವಾ ಬೋರ್ವೆಲ್ಗಳಿದಾವೋ ನೋಡಿ, ಸೊ ಅವರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇದೇ ವರ್ಷದ 2024-25ನೇ ವರ್ಷ ಸಾಲಿನ ಒಂದು ಕೃಷಿ ಸಿಂಚಾಯಿನಿ ಯೋಜನೆ ಅಡಿಯಲ್ಲಿ ಸೊ ಬೋರ್ವೆಲ್ ಗಳನ್ನ ಹೊಂದಿರುವಂತಹ ರೈತರಿಗೆ ಅಥವಾ ಬಾವಿಗಳನ್ನ ಹೊಂದಿರುವಂತಹ ರೈತರಿಗೆ ಸೊ ಈ ಒಂದು ಯೋಜನೆಯಡಿಯಲ್ಲಿ 90% ನಿಮಗೆ ಸಬ್ಸಿಡಿ ಸಹಾಯಧನವನ್ನ ಕೊಡ್ತಾ ಇದ್ದಾರೆ. ಸೊ ನೀವು ಈ ಒಂದು ಯೋಜನೆಯಡಿಯಲ್ಲಿ ಹನಿ ನೀರಾವರಿ ಮಾಡೋರಿದ್ರೆ ಅಥವಾ ಡ್ರಿಪ್ ಗಳನ್ನ ಉಪಯೋಗಿಸಿಕೊಂಡು ನೀರಾವರಿ ಮಾಡೋರಿದ್ರೆ ಸೊ ನಿಮಗೆ 90%. ಈಗ ನೋಡಿ, 1 ಲಕ್ಷ ರೂಪಾಯಿ ನೀವು ಇನ್ವೆಸ್ಟ್ ಮಾಡೋರಿದ್ರ ಅಂತ ಅನ್ಕೊಳ್ಳಿ, 90,000 ಸರ್ಕಾರವೇ ಕೊಡತ್ತೆ, ಇನ್ನು ಉಳಿದಂತಹ 10,000 ಮಾತ್ರ ನೀವು ಇನ್ವೆಸ್ಟ್ ಮಾಡ್ಬೇಕಾಗತ್ತೆ. ಸೊ ಎಕ್ಸಾಂಪಲ್ ನಾನು ಹೇಳಿದ್ದೀನಿ. ಸೊ ನಿಮ್ಮ ಇನ್ವೆಸ್ಟ್ಮೆಂಟ್, ನಿಮ್ಮ ಖರ್ಚು ಅಷ್ಟೊಂದಿದ್ರೆ 90,000 ನಿಮಗೆ ಸರ್ಕಾರವೇ ಕೊಡುತ್ತೆ, ಇನ್ನು 10,000 ನೀವು ಹಾಕ್ಬೇಕಾಗತ್ತೆ. ಹೋಗ್ಲಿ, 50,000 ರೂಪಾಯಿ ಅದರಲ್ಲಿ ಖರ್ಚಾಗೋದಿದೆ ಅಂತ ಅನ್ಕೊಳ್ಳಿ, 40,000 ನೀವು ಹಾಕ್ಬೇಕಾಗತ್ತೆ, ಸರ್ಕಾರ ಹಾಕತ್ತೆ. ಸೊ 10,000 ಏನಿದೆಯಲ್ಲ ಇಲ್ಲಿ ನೀವು ಹಾಕ್ಬೇಕಾಗತ್ತೆ ಇನ್ವೆಸ್ಟ್ಮೆಂಟ್. ಸೊ ಈ ರೀತಿ ಸರ್ಕಾರ ಇಲ್ಲಿ ಈ ಒಂದು ಯೋಜನೆಯಲ್ಲಿ ನಿಮ್ಗೆ ಯೂಸ್ಫುಲ್ ಆಗ್ಬೇಕಂತ ಹೇಳ್ಬಿಟ್ಟು ಈ ಒಂದು ಯೋಜನೆಯನ್ನ ತಂದಿರುವಂತದ್ದು. ಸೊ ಈ ಒಂದು ರೈತರು, ಆಸಕ್ತ ರೈತರು ಮತ್ತೆ ಯಾರು ಇದಕ್ಕೆ ಎಲಿಜಿಬಲ್ ಇದ್ದೀರಾ, ಸೊ ಆ ಒಂದು ರೈತರು ಅರ್ಜಿಗಳನ್ನ ಹಾಕ್ಬೇಕಂತ ಹೇಳ್ಬಿಟ್ಟು ಅರ್ಜಿಗಳನ್ನ ಆಹ್ವಾನಿಸಲಾಗಿದೆ. ಸೊ ಹಾಗಾದ್ರೆ ಈ ಒಂದು ಅರ್ಜಿಯನ್ನ ಎಲ್ಲಿ ಹೋಗಿ ಸಲ್ಲಿಸಬೇಕು, ಇದಕ್ಕೆ ಅರ್ಹತೆಗಳು ಏನಾಗಿರ್ಬೇಕು, ಸೊ ನಿಮ್ಮ ಖಾತೆಗೆ ಹಣ ಯಾವಾಗ ಬಂದು ತಲುಪತ್ತೆ, ಸೊ ನಾವು ಯಾವಾಗ ಬೆಳೆಗಳನ್ನ ಬೆಳಿಬಹುದು, ಎಲ್ಲನೂ ಕೂಡ ನಾನು ಕಂಪ್ಲೀಟ್ ಆಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ನಾನು 35,000 ಮಾತ್ರ ತಮ್ಮನಲ್ಲಿ ಕೊಟ್ಟಿದ್ದೀನಿ. ಸೊ ನೀವು ಎಷ್ಟೇ ಇನ್ವೆಸ್ಟ್ಮೆಂಟ್ ಮಾಡಿದ್ರು ಸಹಿತ ಅಲ್ಲಿ 90% ಅಷ್ಟು ನಿಮಗೆ ಸಬ್ಸಿಡಿ ಸಹಾಯಧನ ಸಿಗ್ತಾ ಇರುತ್ತೆ. ಹನಿ ನೀರಾವರಿ ಮತ್ತು ಡ್ರಿಪ್ ಪೈಪ್ ಗಳನ್ನ ಯೂಸ್ ಮಾಡಿ ನೀವು ಬೆಳೆಗಳನ್ನ ಬೆಳಿತಿರ್ತೀರಲ್ಲ, ಸೊ ಅಂತವರಿಗೆ ಮಾತ್ರ ನೋಡಿ. ಈ ಒಂದು ವಿಡಿಯೋದನ್ನ ಕೊನೆವರೆಗೂ ವಾಚ್ ಮಾಡಿದ್ರೆ ಎಲ್ಲಾನು ಕೂಡ ಕ್ಲಿಯರ್ ಆಗತ್ತೆ, ಅರ್ಥ ಆಗತ್ತೆ. ಮುಖ್ಯವಾಗಿ ವೀಕ್ಷಕರೇ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಿಡಕ್ಕೊಂದು ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಡೈರೆಕ್ಟ್ ಆಗಿ ಟಾಪಿಕ್ ಬಂದ್ಬಿಡ್ತೀನಿ. ಸೊ ಈಗ ಬಹಳಷ್ಟು ರೈತರು ಎಂತ ಎಂತ ಯೋಜನೆಗಳಿದಾವೆ, ಸೊ ಒಂದು ಯೋಜನೆ ಕೂಡ ಪಡಿತಾ ಇಲ್ಲ. ಸೊ ಎಲಿಜಿಬಲ್ ಇದ್ರು ಸಹಿತ ಸಾಕಷ್ಟು ರೈತರು ಈಗ ಏನ್ ಮಾಡ್ತಾ ಇದ್ದಾರೆ, ಈ ಒಂದು ಯೋಜನೆಗಳನ್ನ ಪಡಿತಾ ಇಲ್ಲ. ಸೊ ಇದಕ್ಕೋಸ್ಕರ ಈಗ ಸರ್ಕಾರ ಮತ್ತೊಂದು ಯೋಜನೆಯನ್ನ ತಂದಿರುವಂತದ್ದು. ಸರ್ಕಾರ, ಕೇಂದ್ರ ಸರ್ಕಾರ ಮುಖ್ಯವಾಗಿ ಒಂದು ಯೋಜನೆ ಮೇಲೆ ಇನ್ನೊಂದು ಯೋಜನೆ ತರ್ತಾನೆ ಇರುತ್ತೆ. ಮುಖ್ಯವಾಗಿ ರೈತರಿಗೆ ಬಹಳಷ್ಟು ಹೆಲ್ಪ್ಫುಲ್ ಆಗುವಂತಹ ಯೋಜನೆಗಳನ್ನ ಕೇಂದ್ರ ಸರ್ಕಾರ ತರ್ತಾ ಇರುವಂತದ್ದು. ಆದ್ರೆ ಮುಖ್ಯವಾಗಿ ನೀವು ತಿಳ್ಕೊಂಡು ಅದನ್ನ ಪಡ್ಕೊಳ್ತಾ ಇಲ್ಲ ಅಷ್ಟೇ, ಮತ್ತೇನಿಲ್ಲ. ಸೊ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಿಟ್ರೆ ನೀವು ಎಲ್ಲ ಯೋಜನೆಗಳು ನಿಮಗೆ ಸಿಗ್ತಾ ಇರತ್ತೆ. ಅಲ್ಲಿಂದ ನೋಡ್ಕೊಂಡು ನೀವು ಕಂಪ್ಲೀಟ್ ಆಗಿ ನಿಮ್ಗೆ ಆ ಒಂದು ಅರ್ಹತೆ ಇದ್ರೆ ಪಡ್ಕೊಳ್ಬಹುದು. ಈಗ ನೋಡಿ, ಒಂದು ಆರ್ಟಿಕಲ್ ಮುಖಾಂತರ ನಮ್ಗೆ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಅಂದ್ರೆ ಈಗ ನೋಡಿ, ಟೋಟಲಿ ನಿಮ್ಮ ಜಮೀನು ಹನಿ ನೀರಾವರಿ ಮಾಡುವಲ್ಲಿ ಈಗಾಗಲೇ ನೀವು ಒಂದು ನಿಮ್ಮ ಜಮೀನುಗಳಿದ್ದು ನೀವು ಹನಿ ನೀರಾವರಿ ಮಾಡೋರಿದ್ರೆ ಸೊ ಎಷ್ಟು ಖರ್ಚು ಆಗುತ್ತೋ ಅಷ್ಟು ಖರ್ಚನ್ನ 90% ಸಬ್ಸಿಡಿ ಮುಖಾಂತರ ಇಲ್ಲಿ ಸರ್ಕಾರವೇ ರೈತರಿಗೆ ಕೊಡ್ತಾ ಇರುವಂತದ್ದು. ಇಲ್ಲಿ ನೋಡ್ಕೊಳ್ಳಿ, ಅರ್ಜಿ ಸಲ್ಲಿಸ್ಲಿಕ್ಕೆ ನೋಡಿ, ಇದೇ ಡಿಸೆಂಬರ್ 31 ಕೊನೆ ದಿನಾಂಕ ಆಗಿರತ್ತೆ. ಸೊ ಇದೇ ಡಿಸೆಂಬರ್ ಅಂದ್ರೆ ನೆಕ್ಸ್ಟ್ ಮಂತ್, ಈಗ ನವೆಂಬರ್ ಇದೆ, ನೆಕ್ಸ್ಟ್ ಮಂತ್ 31ನೇ ತಾರೀಕು ಕೊನೆಯ ದಿನಾಂಕ ಆಗಿರುತ್ತೆ. ಅಷ್ಟ್ರೊಳಗೇನೆ ನೀವು ಬೇಗನೆ ಅರ್ಜಿಯನ್ನ ಸಲ್ಲಿಸಬೇಕಂತ ಹೇಳಿದ್ದಾರೆ. 5 ಎಕರೆಗೆ ನಿಮಗೆ ಸಹಾಯಧನ ಸಿಗತ್ತೆ ಅಂತ. ನೀವು 10 ಎಕರೆ 20 ಎಕರೆ ತಗೊಂಡ್ ಬರ್ಲಿಕ್ಕೆ ಸಾಧ್ಯ ಇಲ್ಲ. 5 ಎಕರೆವರೆಗೂ ಕೂಡ ನೀವು ಈ ಒಂದು ಯೋಜನೆಗಳಲ್ಲಿ ಸಬ್ಸಿಡಿ ಸಹಾಯಧನವನ್ನ ಪಡ್ಕೊಳ್ಬಹುದು. ಅಂದ್ರೆ ಈಗ 1 ಎಕರೆ ಇದ್ರೆ 1 ಎಕರೆ ಪಡ್ಕೊಳ್ಬಹುದು, 2 ಎಕರೆ ಇದ್ರೆ 2 ಎಕರೆ ಪಡ್ಕೊಳ್ಬಹುದು. ಆದ್ರೆ 6 ಎಕರೆ ಇದ್ರೆ ನೀವು 5 ಎಕರೆದಲ್ಲಿ ನೀವು ಈ ಒಂದು ಯೋಜನೆ ಅಡಿಯಲ್ಲಿ ಸಬ್ಸಿಡಿ ಸಹಾಯಧನ ಮುಖಾಂತರ ಹಣವನ್ನ ಸರ್ಕಾರದಿಂದ ಪಡಿಬಹುದು ಅಂತ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಇನ್ನು ಉಳಿದವರು ಏನ್ ಮಾಡ್ತಾರೆ, 10-10 ಎಕರೆ ಇದ್ರು ಸಹಿತ ಎಲ್ಲಾನು ಕೂಡ ಒಮ್ಮೆಲೆ ಅರ್ಜಿ ಹಾಕಿ ನಮ್ಗೆ ಹಣ ಪಡಿಲಿಕ್ಕೆ ನೋಡ್ತಾರೆ. ಆ ರೀತಿ ಇಲ್ಲ. ಸೊ 5 ಎಕರೆ ಇದ್ರೆ ಮಾತ್ರ, ಅಂದ್ರೆ 5 ಎಕರೆ ನಿಮ್ಮ 5 ಎಕರೆಗಳಿಗೆ ಮಾತ್ರ ನೀವು ಇದಕ್ಕೆ ಸೀಮಿತವಾಗಿರುತ್ತೆ ಅಂತ ಅಪ್ಡೇಟ್ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಕೊಳ್ಳಿ, ಆಸಕ್ತರು ತೋಟಗಾರಿಕೆ ಇಲಾಖೆಗೆ ಒಂದು ನೀವು ಹೋಗ್ಬೇಕಾಗತ್ತೆ. ನೆಕ್ಸ್ಟ್ ನೋಡಿ, ಈ ಒಂದು ಅರ್ಜಿ ಸಲ್ಲಿಸಲಿಕ್ಕೆ ನಿಮ್ಗೆ ಡಿಸೆಂಬರ್ 31 ಹೇಳಿದಿನಲ್ವಾ. ಮತ್ತು ರೈತರ ಹೆಸರಲ್ಲೇ ಯಾರು ಅರ್ಜಿಯನ್ನ ಸಲ್ಲಿಸ್ತಿರ್ತೀರ ನಿಮ್ಮ ಹೆಸರಲ್ಲೇ ಜಮೀನು ಇರ್ಬೇಕಂತ ಹೇಳಿದ್ದಾರೆ. ಕಡ್ಡಾಯವಾಗಿ ಜಮೀನು ಇರ್ಬೇಕು, ಮತ್ತೆ ನಿಮ್ಮ ಹತ್ರ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಇರ್ಬೇಕಾಗತ್ತೆ. ಓಕೆನಾ? ಸೊ ಜಾತಿ ಮತ್ತು ಆದಾಯ ಕಾಸ್ಟ್ ಇನ್ಕಮ್ ಮತ್ತೆ ಇರ್ಬೇಕಾಗತ್ತೆ. ಇನ್ಕಮ್ ಕಾಸ್ಟ್ ಎರಡು ಇದ್ರೆ ಸೊ ನಿಮ್ಗೆ ಅರ್ಜಿ ಸಲ್ಲಿಸ್ಲಿಕ್ಕೆ ಸಾಧ್ಯ ಅಂತ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ನೋಡಿ, ಈ ಒಂದು ಆಸಕ್ತರು ಎಲ್ಲಿ ಹೋಗಿ ನೀವು ಸಂಪರ್ಕಿಸಬೇಕಂತ ಹೇಳಿದಾರೆ ಅಂದ್ರೆ ತೋಟಗಾರಿಕೆ ಇಲಾಖೆಯ ಸಹಾಯಕ ನಿರ್ದೇಶಕ ಕಚೇರಿಗೆ ಸಂಪರ್ಕಿಸಬೇಕಂತ ಹೇಳ್ಬಿಟ್ಟು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಸೊ ಅರ್ಹತೆಗಳನ್ನು ಕೂಡ ನಾನು ಹೇಳಿದೀನಿ. ಸೊ ತಮ್ಮದೇ ಆದ ಹೆಸರನ್ನ ಹೊಂದಿರಬೇಕಾಗತ್ತೆ, ಜಮೀನು ತಮ್ಮ ಹೆಸರಲ್ಲೇನ ಹೊಂದಿರಬೇಕಾಗತ್ತೆ, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಹೊಂದಿರಬೇಕು, ಆಧಾರ್ ಕಾರ್ಡ್ ಅನ್ನ ಹೊಂದಿರಬೇಕು, ಬ್ಯಾಂಕ್ ಅಕೌಂಟ್ ಅನ್ನ ನೀವು ಹೊಂದಿರಬೇಕು. ಮುಖ್ಯವಾಗಿ ಆಧಾರ್ ಕಾರ್ಡ್ಗೆ ಬ್ಯಾಂಕ್ ಅಕೌಂಟ್ ಕೂಡ ಲಿಂಕ್ ಆಗಿರ್ಬೇಕು. ಸೊ ಮತ್ತೆ ಇಲ್ಲಿ ಪಹಣಿಯನ್ನ ಕೂಡ ಕೇಳುವಂತಹ ಸಾಧ್ಯತೆನೂ ಕೂಡ ಇದೆ. ಸೊ ಪಹಣಿ ಕೇಳಿದ್ದೆ ಆದ್ರೆ ನೀವು ಅದನ್ನು ಕೂಡ ಸಬ್ಮಿಟ್ ಮಾಡಬೇಕಾಗತ್ತೆ. ಸೊ ಆಗ ಮಾತ್ರ ನಿಮ್ಗೆ ಹಣ ಜಮಾ ಆಗ್ಲಿಕ್ಕೆ ಸಾಧ್ಯ. ಸೊ ನಾನು ಪ್ರತಿಯೊಂದು ವಿಡಿಯೋದಲ್ಲಿ ರೈತರಿಗೆ ಸಂಬಂಧಪಟ್ಟಂತಹ ಮುಖ್ಯವಾಗಿ ವಿಡಿಯೋಸ್ ಗಳಲ್ಲಿ ಹೇಳ್ತಾ ಇರ್ತೀನಿ. ಸೊ ನೀವು ಪಹಣಿಯನ್ನ ಲಿಂಕ್ ಮಾಡಿಸ್ಕೊಳ್ಳಿ ಆಧಾರ್ ಕಾರ್ಡ್ಗೆ. ಗ್ರಾಮ ಲೆಕ್ಕಾಧಿಕಾರಿಗಳ ಹತ್ರ ಹೋಗ್ಬೇಕಾಗತ್ತೆ. ಗ್ರಾಮ ಪಂಚಾಯತಿಯಲ್ಲಿ ಗ್ರಾಮ ಲೆಕ್ಕಾಧಿಕಾರಿಗಳು ಇರ್ತಾರೆ, ಅದಕ್ಕೆ ಹತ್ರ ಹೋಗಿ ಒಂದು ಪಹಣಿಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸ್ಕೊಳ್ಬೇಕು. ಸೊ ಆಗ ಮಾತ್ರ ನಿಮ್ಗೆ ಯಾವ್ಯಾವ ಸಂಬಂಧಪಟ್ಟಂತಹ ಯೋಜನೆಗಳಲ್ಲಿ ಹಣ ಜಮಾ ಆಗ್ತಾ ಇರ್ತಾವಲ್ವಾ. ಸೊ ಈ ಒಂದು ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸಿದ್ದೆ ಆದ್ರೆ ಮಾತ್ರ ನಿಮ್ಗೆ ಹಣ ಜಮಾ ಆಗ್ಲಿಕ್ಕೆ ಸಾಧ್ಯ. ಮತ್ತೆ ನಿಮ್ಮ ಹೊಲ ಗದ್ದೆಗಳು ನಿಮ್ಮ ಪ್ರೊಟೆಕ್ಟ್ ನಲ್ಲಿ ಇರ್ಲಿಕ್ಕೆ ಸಾಧ್ಯ. ಸೊ ಇಲ್ಲಾಂದ್ರೆ ಯಾವನೇ ಬಂದು ಲಪ್ಟಾಯಿಸ್ಕೊಂಡು ಹೋಗ್ಬಿಡ್ತಾನೆ. ಸೊ ಈ ರೀತಿ ಪ್ರಕರಣಗಳು ಬಹಳಷ್ಟು ದಾಖಲೆ ಆಗಿದ್ದಾವೆ. ಸೊ ನೀವು ಅನ್ಬೋದು ಯಾವ ದಾಖಲೆ ಯಾವ ತಗೊಂಡ್ ಹೋಗ್ತಾನಪ್ಪ ಅಂತ ಅನ್ಬೋದು. ಸೊ ಆ ರೀತಿ ಇಲ್ಲ, ಒಂದ್ಸಾರಿ ತೆಗೆದುಕೊಂಡು ಹೋದ್ರೆ ಕಾನೂನು ಪ್ರಕಾರ ಹೋಗ್ಬೇಕಾಗತ್ತೆ. ಸೊ ಅವರು ಏನಾದ್ರೂ ಅಲ್ಲ ಏನ್ ಬೇಕಾದ್ರೂ ನಡೀತೈತೆ, ಲಂಚ ಕೊಟ್ಟಿದ್ರೆ ಏನ್ ಬೇಕಾದ್ರೂ ನಡೆಯುತ್ತೆ, ನಿಮ್ಗೆ ಗೊತ್ತಿರುವಂತ ವಿಷಯ. ಅದಕ್ಕೋಸ್ಕರ ನಿಮ್ಮ ಹೊಲ ಗದ್ದೆಗಳನ್ನ ನೀವೇ ಪ್ರೊಟೆಕ್ಟ್ ನಲ್ಲಿ ಇಟ್ಕೊಳ್ಳಿ. ಸದ್ಯಕ್ಕೆ ಇಷ್ಟು ಅಪ್ಡೇಟ್ ಇತ್ತು. ಈ ಒಂದು ಯೋಜನೆ ಅಡಿಯಲ್ಲಿ ಹೆಲ್ಪ್ಫುಲ್ ಆಗುವಂತಹ ಯೋಜನೆ ಇದೆ. ಸೊ ಸುಮಾರು 90% ನಿಮಗೆ ಸಹಾಯಧನ, ಸಬ್ಸಿಡಿ ಸಹಾಯಧನ ಸಿಗ್ತಾ ಇದೆ ಅಂದ್ರೆ ಸೊ ಯಾರು ಕೂಡ ಮಿಸ್ ಮಾಡ್ಕೊಳ್ಬೇಡಿ. ಎಲ್ಲಿ ಹೋಗಿ ಸಂಪರ್ಕಿಸಬೇಕು ಅದನ್ನು ಕೂಡ ಹೇಳಿದೀನಿ, ಅರ್ಹತೆಯನ್ನು ಕೂಡ ತಿಳಿಸಿದೀನಿ. ಸೊ ರೈತರು ಅರ್ಜಿಯನ್ನ ಸಲ್ಲಿಸಿಕೊಂಡು ಈ ಒಂದು ಯೋಜನೆ ಅಡಿಯಲ್ಲಿ ಹಣವನ್ನ ಪಡೀರಿ. ಸೊ ರೈತರಿಗೆ ಸಂಬಂಧಪಟ್ಟಂತಹ ಮುಖ್ಯವಾದ ಯೋಜನೆಗಳು ಈ ಒಂದು ಯೋಜನೆ ಆಗಿರತ್ತೆ. ಇದನ್ನ ರೈತರಿಗೆ ಮುಖ್ಯವಾಗಿ ಶೇರ್ ಮಾಡಿ. ಸೊ ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡ್ಬಿಡಿ, ನೋಟಿಫಿಕೇಶನ್ ಕೂಡ ಆಲ್ ಅಂತ ಸೆಟ್ ಮಾಡ್ಕೊಂಡ್ರೆ ಎಲ್ಲ ಯೋಜನೆಗಳ ಮಾಹಿತಿ ಈ ಒಂದು ಚಾನಲ್ ಅಲ್ಲಿ ಲಭ್ಯವಾಗ್ತಾ ಇರುತ್ತೆ. ಸೊ ಅಲ್ಲಿಂದ ಡೈರೆಕ್ಟ್ ಆಗಿ ನೋಡ್ಕೊಂಡು ನೀವು ಮಾಹಿತಿನ ತಿಳ್ಕೊಬಹುದು. ಇಷ್ಟು ಮಾಹಿತಿ ಇತ್ತು, ತಿಳಿಸ್ಕೊಟ್ಟಿದ್ದೀನಿ. ಸೊ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಟ್ಟಿಕರ್ ಫ್ರೆಂಡ್ಸ್.